ಊರ ಜನರು ಏನನ್ನುತ್ತಿದ್ದಾರೆ ಗೊತ್ತಾ?
ಗೊತ್ತು, ವಿಕಾಸಪುರದಲ್ಲಿ ಹುಟ್ಟಿದ ನಾವೇ ಧನ್ಯರು. ಊರ ದೊರೆ ವಿಜ್ಞಾನೇಶ್ವರರು ಅಸಾಮಾನ್ಯರು ಅಂತಿದ್ದಾರೆ.
ಆಹಾ, ಅವರ ಮಾತು ನಿಜವಾಗಬೇಕಾದರೆ ಈ ಊರು ನಿಜವಾದ ಅರ್ಥದಲ್ಲಿ ವಿಕಾಸಪುರವೆನಿಸಬೇಕು. ದೇವರು ಈ ಊರನ್ನು ಸೃಷ್ಟಿಸಿ ಈ ಊರ ವಿಕಾಸಕ್ಕಾಗಿ ನನ್ನನ್ನು ಸೃಷ್ಟಿಸಿದಂತಿದೆ. ಈ ಊರ ಉದ್ಧಾರಕ್ಕಾಗಿ, ಈ ಊರ ಜನರ ಉಪಯೋಗಕ್ಕಾಗಿ ಬೇಕಾದನ್ನು ಸೃಷ್ಟಿಸುವ ಹೊಣೆ ನನ್ನ ಹೆಗಲ ಮೇಲಿದೆ.
ಓಹೋ, ನೀವು ಅದೇನೇನು ಮಾಡಿದ್ದೀರಾ ಅಂತದ್ದು?
ಹಾ, ಏನು ಮಾಡಿಲ್ಲ ಹೇಳು? ಬೆಂಕಿಯ ಅನ್ವೇಷಣೆ ಮೊದಲುಗೊಂಡು ಅದೆಷ್ಟೋ ಸಂಶೋಧನೆಯನ್ನು ಮಾಡಿಸಿದೆ, ಅದೆಷ್ಟೋ ವೈಜ್ಞಾನಿಕ ಸಂತತಿಯನ್ನು ಸೃಷ್ಟಿಸಿದೆ. ಇತ್ತೀಚಿನ ಸೃಷ್ಟಿಯಂತೂ ಬಹಳ ಅದ್ಭುತವಾದದ್ದು, ಬಹು ಉಪಯೋಗವಾದದ್ದು.
ಯಾವುದು ಅದು? ಯಾರ ಬಗ್ಗೆ ಹೇಳ್ತಿದ್ದೀರಾ?
ಅದೇನೇ ದೇವಿ ಅದೇನೇ ದೇವಿ ಹಾ ಕೇಳ್ತಾ ಇದೀಯಾ? ನಾನು ನಮ್ಮ ಮಗ ಪ್ಲಾಸ್ಟಿಕನ ಬಗ್ಗೆ ಮಾತನಾಡುತ್ತಿದ್ದೇನೆ. ಅವನು ಪರೋಪಕಾರಿಯಾದರೂ ಸ್ವಲ್ಪ ಅಸುರಿ ಪ್ರವೃತ್ತಿ ಉಳ್ಳವನಾದ್ದರಿಂದ ಜನರು ಅವನನ್ನು ಪ್ಲಾಸ್ಟಿಕಾಸುರ ಎಂದು ಕರೆಯುತ್ತಾರೆ.
ಹುಟ್ಟುವಾಗ ಎಲ್ಲರೂ ಒಳ್ಳೆಯವರೇ ಇರುತ್ತಾರೆ, ಆದರೆ ಬೆಳೆಯುತ್ತಾ ಕೆಲವೊಮ್ಮೆ ಕೆಟ್ಟವರಾಗಿರುತ್ತಾರೆ.
ಇಲ್ಲ, ಹಾಗಾಗದು. ಅವನನ್ನು ಸೃಷ್ಟಿಸಿದ್ದೇ ಈ ಊರಿಗಾಗಿ, ಈ ಊರ ಜನರ ಹಿತಕ್ಕಾಗಿ. ಹಾಗಾಗಿ ಅವನನ್ನು ಕರೆಸಿ ಈಗಲೇ ಎಚ್ಚರಿಕೆ ಕೊಡುತ್ತೇನೆ. ಯಾರಲ್ಲಿ? ಕುಮಾರ ಪ್ಲಾಸ್ಟಿಕನನ್ನು ಇತ್ತ ಬರ ಹೇಳಿ.
ಪ್ಲಾಸ್ಟಿಕ್.
ನಿನ್ನಿಂದಾಗಬೇಕಾದದ್ದು ಬಹಳಷ್ಟಿದೆ. ನಿನ್ನನ್ನು ಸೃಷ್ಟಿಸಿದ್ದೇ ಈ ಊರಿಗಾಗಿ, ಈ ಊರ ಜನರಿಗೆ ಉಪಯೋಗವಾಗಲೆಂದು. ಪ್ರಜೆಗಳು ನಿನ್ನನ್ನು ಬಹಳ ಪ್ರಯೋಜನಕಾರಿ ಎಂದು ನಂಬಿದ್ದಾರೆ. ಹೋಗು, ಅವರ ನಂಬಿಕೆ ಹುಸಿಯದಂತೆ ಬಹು ಉಪಕಾರಿಯಾಗಿ ಎಲ್ಲರಿಗೂ ಬೇಕಾದವನಾಗಿ ಬಹುಕಾಲ ಬಾಳು.
ಆಗಲಿ ಅಪ್ಪಾಜಿ, ಹಾಗೆಯೇ ಮಾಡುವೆನು.
ನೋಡಿದ್ಯಾ ದೇವಿ ಕುಮಾರನ ಒಳ್ಳೆಯತನವನ್ನು? ಮುಂದೇನಾಗುತ್ತದೋ ನೋಡೋಣ ಬಾ. Scene two.
ಅಪ್ಪಾಜಿ, ತಮ್ಮಲ್ಲೊಂದು ಅರಿಕೆ ಇದೆ.
ಅರಕೆಯೇ? ಏನದು?
ಬಹುರೂಪಿಯಾಗಿ ಬಹುಪಯೋಗಿಯಾಗಿರಲು ನೀವು ನನಗೆ ಅಪ್ಪಣೆ ಕೊಡಿಸಿದಿರಿ ಅಲ್ಲವೇ?
ಹೌದು, ಏನೀಗ?
ಕೈಗೆ ಬಳೆಯಾಗಬಲ್ಲದು, ಬೆರಳಿಗೆ ಉಂಗುರವಾಗದು, ಕಾಲಿಗೆ ಚಪ್ಪಲಿಯಾಗಬಲ್ಲದು, ತಲೆಗೆ ಮುಂಡಾಸೆನಿಸದು. ಕೈಗೆ ಬಳೆಯಾಗಿ, ಬೆರಳಿಗೆ ಉಂಗುರವಾಗಿ, ಕಾಲಿಗೆ ಚಪ್ಪಲಿಯಾಗಿ, ತಲೆಗೆ ಮುಂಡಾಸಾಗಿ, ಹೀಗೆ ಬಹು ಹೀಗೆ ಬಹುರೂಪಿಯಾಗಿದ್ದರೆ ಮಾತ್ರ ಬಹುಪಯೋಗಿಯಾಗಿರಲು ಸಾಧ್ಯ.
ಸರಿ, ಅದಕ್ಕೀಗ ಏನು ಮಾಡಬೇಕಂತಿದ್ದೀಯಾ?
ಹಿಂದೆ ಶಿವನು ಅದ್ಯಾರಿಗೋ ಉರಿಯಸ್ತದ ವರ ಕರುಣಿಸಿದಂತೆ ನೀವು ನನಗೆ ಬಹುರೂಪದ ವರ ಕರುಣಿಸಬೇಕೆಂಬುದೇ ನನ್ನ ಅರಿಕೆ.
ಅಯ್ಯೋ, ವರ ಕರುಣಿಸಲು ನಾನೇನು ದೇವರಲ್ಲವಲ್ಲ.
ಬೇಕಾಗಿಲ್ಲ, ಅನುವು ಮಾಡಿಕೊಟ್ಟರೆ ಅದೇ ಮಹಾ ಅನುಗ್ರಹವೆಂದು ತಿಳಿಯುತ್ತೇನೆ.
ಹೌದಾ? ಹಾಗಾದರೆ ಹಿಂದು ಮುಂದು ನೋಡೋದಕ್ಕೆ ಹೋಗು. ಬಹುರೂಪಿಯಾಗಲು ಅನುವು ಮಾಡಿಕೊಟ್ಟಿದ್ದೇನೆ. ಬಗೆ ಬಗೆಯ ರೂಪದಲ್ಲಿ ಬಹುಕಾಲ ಬಾಳು. ಚೀಲಗಳಾಗಲಿ, ಬಾಟಲಿಗಳಾಗಲಿ, ಬಕೆಟ್ ಪಾತ್ರೆ ಪ್ಲೇಟುಗಳಾಗಲಿ, ಅದಾವ ರೂಪದಲ್ಲಾದರೂ ಜನರಿಗೆ ಉಪಕಾರಿಯಾಗು. ಆದರೆ ಒಂದು ವಿಚಾರ,
ಏನಪ್ಪಾಜಿ?
ಅದಾವ ರೂಪಗಳೇ ಇದ್ದರೂ ಅವು ನಿನ್ನ ಒಡನಾಡಿಗಳೇ, ನೀನು ಅವುಗಳ ಮುಂದಾಳು. ಇಗೋ ಮುಂದಾಳತ್ವದ ಸಂಕೇತ. ನಿನಗೆ ಶುಭವಾಗಲಿ. Scene three.
ಅಹ್ಹಹ, ಅಪ್ಪಾಜಿಯವರಿಂದ ಅನುಮತಿ ಪಡೆದುಕೊಂಡೆ. ಈಗಿಂದೀಗಲೇ ಬಹುರೂಪಿಯಾಗಿ ಕಾಣಿಸಿಕೊಳ್ಳುತ್ತೇನೆ. ಬಾಟಲಾಸುರ, ಚೀಲಾಸುರ ಮುಂತಾದ ಒಡನಾಡಿಗಳೊಂದಿಗೆ ನಾಡಿನಾದ್ಯಂತ ಕಾಣಿಸಿಕೊಳ್ಳುತ್ತೇನೆ.
ಅಯ್ಯೋ, ಎಂತ ಕಾಲ ಬಂದು ಬಿಟ್ಟಿತು! ಎಲ್ಲಿ ನೋಡಿದ್ರೆ ಪ್ಲಾಸ್ಟಿಕ್. ಅದ್ಯಾವನು ಸೃಷ್ಟಿಸಿದನಂತೆ ಈ ಪ್ಲಾಸ್ಟಿಕಾಸುರನನ್ನು?
ಪರಿಸರ ಹಾಳಾಗುತ್ತಿದೆ, ಇವನ್ನು ಹೂತು ಬಿಡೋಣ ಬನ್ನಿ. ಬನ್ನಿ, ಇದನ್ನು ಸುಟ್ಟು ಬಿಡೋಣ.
ಯಾರು? ರಾಜ ಪರಿವಾರದವರೇ? ಏನ್ ಸಮಾಚಾರ?
ಏನು ಹೇಳಲಿ ಪ್ರಭು, ತಾವು ಜನರ ಕಲ್ಯಾಣಕ್ಕಾಗಿ ಪ್ಲಾಸ್ಟಿಕಾಸುರನನ್ನು ಸೃಷ್ಟಿಸಿ ಸಂತತಿ ಬೆಳೆಯಲೆಂದು ಹಾರೈಸಿದ್ದೀರಿ. ಆದರೆ ಆ ಅನಿಷ್ಟ ಬೆಳೆದು ನಮಗೆ ತೊಂದರೆ ಮಾಡುತ್ತಿದೆ.
ಹೌದು, ಪ್ಲಾಸ್ಟಿಕ್ಕಿನ ಬಗ್ಗೆ ನಾನು ಕೇಳಿದ್ದೇನೆ. ಆದರೇನು ಮಾಡಲಿ, ನಮ್ಮ ಮಗ ನಮ್ಮ ಕೈ ಮೀರಿ ಬೆಳೆದು ಬಿಟ್ಟಿದ್ದಾನೆ.
ರಾಜ ವಿಜ್ಞಾನೇಶ್ವರ, ಇದರಲ್ಲಿ ನಿನ್ನ ತಪ್ಪಿಲ್ಲ. ಜನರ ಅಗತ್ಯಗಳನ್ನು ಪೂರೈಸಲು ಸುಗ ಪ್ಲಾಸ್ಟಿಕ್ ಸಂತತಿ ಹೆಚ್ಚಿತು. ಮಿತಿಯಲ್ಲಿದ್ದರೆ ಯಾವುದೂ ಹಾನಿಕಾರಕವಲ್ಲ. ಅತಿಯಾದ ಬಳಕೆಯಿಂದ, ದುರ್ಬಳಕೆಯಿಂದ ಈ ಸಮಸ್ಯೆ ತಲೆದೋರಿದೆ. ಈಗ ಮಿತ ಬಳಕೆಯಲ್ಲದೆ ಬೇರೆ ಪರಿಹಾರವಿಲ್ಲ. ನಿನ್ನ ಪ್ರಜೆಗಳಿಗೆ ಇದನ್ನು ಮನವರಿಕೆ ಮಾಡಿಕೊಡುವುದು ಒಂದೇ ಇದಕ್ಕಿರುವ ದಾರಿ.
ಇದಕ್ಕೆ ಪರಿಹಾರ ನಿಮ್ಮ ಬಳಿಯೇ ಇದೆ.
ಏನು ಪರಿಹಾರ? ನಮ್ಮ ಕೈಯಲ್ಲಿ ಏನಿದೆ?
ಹೌದು, ಮಿತ ಬಳಕೆಯೇ ಈ ಸಮಸ್ಯೆಗೆ ಪರಿಹಾರ. ಪ್ಲಾಸ್ಟಿಕ್ ಚೀಲದ ಬದಲು ಪೇಪರ್ ಚೀಲ, ಬಟ್ಟೆ ಚೀಲವನ್ನು ಬಳಸಿ ಪ್ಲಾಸ್ಟಿಕ್ಕಿನ ಖರೀದಿ ಕಡಿಮೆ ಮಾಡಿ. ತ್ಯಾಜ್ಯ ತ್ಯಾಜ್ಯ ಪ್ಲಾಸ್ಟಿಕ್ ಅನ್ನು ಎಲ್ಲಿ ಬಿಸಾಡುವ ಬದಲು ಅಲಂಕಾರಿಕ ವಸ್ತುಗಳನ್ನು ತಯಾರಿಸಲು ಬಳಸಿ. ಈ ಈ ಸಮಸ್ಯೆಗೆ ಇದೇ ಸೂಕ್ತ ಪರಿಹಾರ.
ಹಾಗೇ ಆಗಲಿ, ಪ್ರಭುಗಳ ಮಾತಿನಂತೆ ನಡೆಯೋಣ. ಪ್ಲಾಸ್ಟಿಕ್ ಮಿತವಾಗಿ ಬಳಸೋಣ, ಪರಿಸರ ಮಾಲಿನ್ಯ ತಡೆಯೋಣ.
ಪ್ಲಾಸ್ಟಿಕ್ ಬಳಕೆ, ಪ್ಲಾಸ್ಟಿಕ್ ಬಳಕೆ, ಭೂಮಿಯನ್ನು ಭೂಮಿಯನ್ನು. Thank you.